Hi friends, welcome back to Shri cooking channel. ನಾವಿವತ್ತು ಸ್ಪೆಷಲ್ಲಾಗಿ ಫೆಸ್ಟಿವಲ್ ಸ್ಪೆಷಲ್ ಅಂತಲೇ ಹೇಳ್ಬೋದು, ಬೇಸನ್ ಲಾಡನ್ನ ಮಾಡ್ತಿದ್ದೀವಿ. ಇದು ಪಂಚಮಿ ಹಬ್ಬಕ್ಕೆ ಮತ್ತು ದಸರಾ ದೀಪಾವಳಿಗೆ ಮಾಡ್ಬೋದು. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಎರಡು ಬಟ್ಲು ಕಡಲೆ ಹಿಟ್ಟು, ಅದೇ ಬಟ್ಲಲ್ಲಿ ಒಂದು ಬಟ್ಲು ಸಕ್ಕರೆ, ಅರ್ಧ ಬಟ್ಲು ತುಪ್ಪ, ಒಂದು ಏಲಕ್ಕಿ. ಹಾಗೆ ಒಂದು ಮಿಕ್ಸಿ ಜಾರ್ಗೆ ಸಕ್ಕರೆ ಮತ್ತು ಏಲಕ್ಕಿಯನ್ನು ಹಾಕ್ಕೊಂಡು ಮಿಕ್ಸಿ ಮಾಡಬೇಕು. ಯಾರು ನಮ್ಮ ಚಾನಲನ್ನು ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವಾಗ ಸಕ್ಕರೆ ಪುಡಿ ಆದಮೇಲೆ ಇವಾಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಸ್ವಲ್ಪ ದಪ್ಪ ತಳದ ಪಾತ್ರೆಯನ್ನು ಇಡಬೇಕು. ಅದಕ್ಕೆ ಸ್ವಲ್ಪ ಅರ್ಧದಷ್ಟು ತುಪ್ಪವನ್ನು ಹಾಕಬೇಕು, ಇನ್ನರ್ಧ ಹಾಗೆ ಇಟ್ಕೋಬೇಕು. ಇವಾಗ ಎರಡು ಬಟ್ಲು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ನಿಧಾನ ಉರಿಯಲ್ಲಿ ಹುರಿಬೇಕು. ನಂತರ ಮತ್ತೆ ಉಳಿದಿದ್ದ ತುಪ್ಪವನ್ನು ಸೇರಿಸ್ಕೊಂಡು ಹಾಗೆಯೇ ನಿಧಾನ ಉರಿಯಲ್ಲಿ ಒಂದು ಹತ್ತು ನಿಮಿಷಗಳ ಕಾಲ ಹೀಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತ ಅದೆಲ್ಲ ಪೂರ್ತಿ ಎಲ್ಲ ಮೆತ್ತಗಾಗಬೇಕು ಹಿಟ್ಟು. ನಂತರ ಗ್ಯಾಸನ್ನು ಆಫ್ ಮಾಡಿ ಒಂದು ಹತ್ತು ನಿಮಿಷಗಳ ಕಾಲ ಅದನ್ನು ಆರಿಸೋಕ್ಕೆ ಬಿಟ್ಬಿಡಬೇಕು. ಆಮೇಲೆ ಪುಡಿ ಮಾಡಿದಂಥ ಸಕ್ಕರೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಅದನ್ನ. ಬಹಳ ಟೇಸ್ಟಿಯಾಗಿ ಹಾಗೆ ಎಲ್ಲರೂ ಇಷ್ಟಪಡುವಂಥ ಈ besan laddu ಹೇಗೆ ಮಾಡೋದು ಅಂತ ನೋಡ್ತಿದ್ದೀರಲ್ಲ, ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಳಿ. ಇದಕ್ಕೆ ಡ್ರೈ ಫ್ರೂಟ್ಸ್ ಇಷ್ಟಪಡುವವರು ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ.
ಅರ್ಧ ಗಂಟೆಯಲ್ಲಿ ಮಾಡಿ ಮುಗಿಸ್ಬೋದು ಈ ಬೇಸನ್ ಲಾಡುನ. ನೋಡಿ, ರೆಡಿಯಾಗಿದೆ ನೋಡಿ ಇವಾಗ besan laddu. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.